ಎಲೆಕ್ಷನ್ ಹೇಳಿದೆ ಒಂದು ಜೋಕ್ಸ್ ನಾನು, ಆ ಒಂದು ಜೋಕ್ಸ್ ಹೇಳಿದೆ ನಾನು. ಅದೇನಂದ್ರೆ, ಈ ಗ್ರಾಮ ಪಂಚಾಯತ್ ಎಲೆಕ್ಷನ್ ಶುರುವಾಯ್ತಿದ್ದಂಗೆ ಹಳ್ಳಿಲಿ ಊರು ಹಿರೀಕರೆಲ್ಲ ಸೇರ್ಕೊಂಡು ವಿದ್ಯಾವಂತನ ಆಯ್ಕೆ ಮಾಡಬೇಕು, ಅವನ ಆಯ್ಕೆ ಮಾಡ್ಬೇಕು ಅಂತ ಸ್ಕೆಚ್ ಹಾಕ್ತಿರ್ತಾರೆ. ಒಂದ್ 20 ಉಡಾಳ್ ಜನ ಇರ್ತಾರೆ ಇಬ್ರು. ಅವರೆಲ್ಲ ಡಾಬಾದಲ್ಲಿ ಕೂತ್ಕೊಂಡು ಸ್ಕೆಚ್ ಹಾಕ್ತಾರೆ, ದುಡ್ಡು ಯಾವಂತ ಬಿದ್ದದ್ದು, ಯಾವನ್ ಖರ್ಚು ಮಾಡೋನು, ಯಾವನ್ ಬೀದಿಗಳಕ್ಕೆ ಬರ್ಬೇಕು ಅಂತ ಚೆನ್ನಾಗಿ ಸ್ಕೆಚ್ ಹಾಕ್ಬಿಟ್ಟು ಪ್ಲಾನ್ ಹಾಕ್ತಾರೆ. ಯಾರೋ ಒಬ್ಬ ಹಚ್ಕಡೆ ಮನೆ ಕಟ್ಕೊಂಡು ಒಳ್ಳೆ ದುಡ್ಡು ಮಾಡ್ಕೊಂಡು ಮಾನವ ಮಲ್ಲಿರ್ತಾರೆ, ಎಲ್ಲ ಗುಂಪು ಕಟ್ಕೊಂಡು ಬರ್ತಾರೆ. ಅಣ್ಣ ಏನಣ್ಣ ಊರು ತುಂಬ ನಿಂದೆ ಸುದ್ದಿ ಅಂತಾರೆ ಫಸ್ಟು. ಯಾಕೆ ಅಂತ ನಾನು ಏನೋ ಊರೆಲ್ಲ ನಿನ್ನೆ ನಿಲ್ಸ್ಬೇಕು ಅಂತ ಮಾಡೋರಲ್ಲ, ಎಲ್ಲ ನಿಲ್ಸನಪ್ಪ ಅಂತ ಅವನು ಎಲೆಕ್ಷನ್ಗೆ. ಅಯ್ಯೋ ನಮ್ಮ ಅಪ್ಪನ ಕಾಲದಿಂದ ನಾವು ರಾಜಕೀಯನೇ ಮಾಡಿಲ್ಲ, ನಾವು ಬರುದಿಲ್ಲ ಅಂತಾನೆ ಒಬ್ಬ ಅಂತಾನೆ. ಏನಣ್ಣ ಹೆಂಗಂದ್ಬಿಟ್ಟೆ, ನೀನ್ ನಿಂತ್ಕೊಬಿಟ್ರೆ ಆಪೋಸಿಟ್ ಕ್ಯಾಂಡಿಡೇಟೇ ಇಲ್ಲ, ನೀನೇ ವಿನ್ನು, ಕುಂತಿದ್ರು ಗೆಲ್ತೀಯ ಅಂತಾನೊಬ್ಬ. ಎಲ್ಲ ಗೆದ್ದಾನೆ ಅಂತ ಅಂತ ಆಸೆ ಬಂದ್ಬಿಡ್ತದೆ ಹಾಳಾದ್ದು. ಅಣ್ಣ ಹೆಂಗು ಮುಂದುವರ್ಷ ಮಗಳ ಮದುವೆ ಮಾಡಬೇಕು, ಇನ್ವಿಟೇಷನ್ ಮೇಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಂತ ಹಾಕಿದ್ರೆ ಗ್ರೇಡೇ ಬೇರೆ ಅಂತಾನೆ. 10 ಅಡಿ ಮ್ಯಾಕೊಂಡಿರ್ತಾನೆ ಅವನು. ಹೆಂಡ್ತಿ ಅಂತಾಳೆ ಐಕ್ಳು ಅಲ್ಲ ಮಗ ಇದು ನಾನು ಗೆದ್ದಾನೆ ಅಣ್ಣ, ನೀನ್ ನಾಮಿನೇಷನ್ ಹಾಕ್ಬಿಟ್ಟು ಕುಂತಿದ್ರು ಗೆಲ್ತೀಯ ಅಂತಾನೆ. ಏನ್ ಬಿಳಿ ಶರ್ಟ್ ಹೊಲ್ ಸಿಕ್ಕೊಂಡು ನಾಮ ಹಾಕೊಂಡ್ ಹಣೆಗೆ ತೋಟದಮ್ಮ ಪೂಜೆ ಮಾಡಿಸ್ಬಿಟ್ಟು ಅರ್ಜಿ ಬಿಸಾಕ್ಬಿಟ್ಟು ಏನ್ ದಿವಾನ್ ಕಾಟ್ ಮೇಲೆ ಆಲೆ ಮನಿಕಂತ ಕನ್ಸ್ ಕಾಣ್ತಾವ ನಿಮ್ಮ ರಾಮಪಟ್ಟಣ. ನೀನೆಲ್ಲ ಕುಂತಿದ್ರು ಗೆಲ್ತಿ ಅಂದಲ್ಲ, ಈಗಲೂ ಗೆಲ್ತೀಯ, ಹೊಸಿ ಒಂದ್ ಸ್ವಲ್ಪ ಓಡಾಡ್ಬಿಡು ಆಯ್ತು ನಡಿ ಓಮ. ಇಬ್ರು ಹೋದ್ರೆ ಬೆಲೆ ಬಂದದಣ್ಣ, ಒಂದ್ 25 ಹುಡುಗರು ಬಂದ್ರೆ ದುಡ್ಡು ನೀನೇ ಕೊಡ್ಬೇಕು. ಕುಂತಿದ್ರು ಗೆಲ್ತಿ ಅಂದಲ್ಲ ನೀನ್ ನೆಗದು ಬಿದ್ದೋಗ, ನೀ ಬೇಕಾದ್ರೆ ಕುಂತ್ಕೋ, ದುಡ್ಡು ನಂಗೆ ಕೈ ಕೊಟ್ಬಿಡು ಅಂತಾನೆ. ಅಪ್ಪ ನಡಿ ನಾಳೆ ಬರ್ತೀನಿ. ಹೆಂಗೋ ಗೂಡ್ಗಿಡ್ ಮಾರಕ್ಕೆ ಬಂದಿದ್ದ ಒಂದ್ 50,000 ಖರ್ಚು ಮಾಡ್ದ. ಎಲೆಕ್ಷನ್ ಒಂದ್ 3 ದಿನ ಅಂತ ಒಬ್ಬ ಬಂದ, ಅಣ್ಣ ತಲೆ ಕೆಟ್ಟೋಯ್ತು ನನಗೆ ಅಂತ. ಯಾಕಲ ಅಂದ, ಕಣ್ಣನ ಮಕ್ಕಳು ಊರಿಗೆಲ್ಲ ಚಿಕನ್ ಬಿರಿಯಾನಿ ಮಾಡಿಸ್ತಾರೆ ಕನ್ನಡ, ನಾನೇನ್ ಮಾಡಲ್ಲ, ನಾವು ಮಟನ್ ಬಿರಿಯಾನಿ ಮಾಡಿಸ್ಬೇಕು, ದುಡ್ಡು ನೀನೇ ಕೊಡ್ಬೇಕು. ಕುಂತಿದ್ರು ಗೆಲ್ತೀನಿ ಕರ್ಕೊಂಬಂದಲ್ಲಪ್ಪ, ದುಡ್ಡಿಲ್ಲ ಅಂದಲ್ಲ. ಅಕ್ಕಂದು ಮಾಂಗಲ್ಯ ಕ್ಷಣ ಅಡ ಮಾಡ್ಬಿಡ, ನಾ ಬುಸ್ಕಬ ಅಂತ. ಮೊದಲೇ ಎಲೆಕ್ಷನ್ ನಿಂತ್ಕೊಬೇಡ ಅಂತ ತಿಳ್ಕೊಬೇಡ, ಚೈನ್ ಬೀಚ್ ಕೊಡು ಅಂದ್ರೆ ಕಾಸಿ ಬಗಲ್ ತಗೋ ಹೊಡೆದಾಕ್ಬಿಡ್ತಾಳೆ ಬೇಡ, ಒಂದೇಟು ಹೊಡೆದು ಹೊಡಿತಾಳೆ ಹೋಗಿ ಇಸ್ಕೊಬರೋಗೋಣ ಅಂತ. ನಾವು ಮಾನ ಕಡೆಗೆ ಬಂದ್ರೆ ನನ್ನ ಮಕ್ಕಳು ನೀವು ಹೆಡ್ತಿ ಅಂತಾಳೆ, ಬಡ್ಕನಲ್ಲ ನೀನು ನೆಗದು ಬಿದ್ದೋಗ, ಐಟ್ಲು ಸಹ ಹಸ್ಕೋಬೇಡ ಅಂದೆ, ತಗೋ ನೀನು ಹಾಳಾಗೋಗಿ ಕೂಸ್ಕೊಳ. ಎಲ್ಲ ಆಯ್ತು. ಎಲೆಕ್ಷನ್ ನಾಳೆ ಮಧ್ಯಾಹ್ನ ಒಬ್ಬ ಬಂದಣ, ನಾನು ಬೆಂಗಳೂರು ಹೊಂಟಮ್ಮ ಅಂತ ಮಾಡಿವ್ನಿ, ನಾಳೆ ಎಲೆಕ್ಷನ್ನು ಹೋಯ್ತು. ಆ ಎಲ್ಲಿ ಹೋಯ್ತ್ಲಾ? ಏನಣ್ಣ ಮನೆಗೆ 4-4 ಸಾವಿರ ಹಂಚಾರಂತೆ ಕಣಣ್ಣ.
ನಾವೇನ್ ಮಾಡಮ್ಮ, ಐದೈದು ಹಂಚ್ಬಿಡು ಗೆದ್ದೆ ಗೆಲ್ತೀವಿ ಅಂತ. ಅಯ್ಯೋ ನಿಮ್ಮ ಮನಳಾಗ ಕುಂತಿದ್ರು ಗೆಲ್ತೀನಿ ಕರ್ಕೊ ಬಂದ್ರಲ್ಲ ಅಣ್ಣ, ಈಗಲೂ ಗೆಲ್ಲು ನೀನೇ, ಯೋಚನೆ ಮಾಡು. ನಿನಗೆ ಎಷ್ಟು ವಯಸ್ಸು? 55 ವರ್ಷ. ಆ ವೈದ್ಯಂಗೆ ಎಷ್ಟು? 23 ವರ್ಷ. ಅವನ್ ಮುಂಚೆ ಸೋಲೋದು ಒಂದೇ, ನೆನ ಸಾಯೋದು ಒಂದೇ ಅಂತ. ಥೂ ನಿಮ್ಮ ಮನೆ ಹಾಳಾಗೋಗ, ಸೈಟ್ನು ಮಾರ್ಬಿಡ್ತೀನಿ ತಗೋ ಅಂತ. ಅದು ಮಾರಿಸಿ ದುಡ್ಡೆಲ್ಲ ಅನ್ಸಿದ್ರು ಕಣ್ರ. ಒಯ್ತಲ್ಲ ದುಡ್ಡು ಅಂತ ಮನಗವನೆ ರಬ ರಬನ್ ಕೆಕ್ತ 3 ಗಂಟೆಲಿ ಕರ್ವ. ಯಾಕ್ಲ ಅಂದ, ಎದ್ ಬಾಣ ಮನಿಕ ಬಿಟ್ರೆ ಆಗೋದಿಲ್ಲ ಅಂದ. ಎಲ್ಲಿಗ್ಲ ಬಾಯಿಲಿ ಕರ್ಕೋದ. ಅವನ್ ಯಾರನ್ನೋ ಎಳಿಸ್ತಾ ಬಾಗಿಲು ತಡ್ತಾ, ಅವನ್ ಎದ್ದ, ಬನೀನು ನಾಲ್ಕು ತವರ್ದೋಗದೆ, ಚಡ್ಡಿ ಮೂರ್ತಾವ್ ಕಿತ್ತೋಗದೆ. ಅವನ್ ಬಂದು ಹಿಂಗ್ ನಿಂತ್ಕೊಂಡ, ಅಣ್ಣ ಬಿಡು ಅವನ್ ಕಾಲಿಗೆ ಅಂತ. ಈ ನನ್ನ ಮಗನ ಕಾಲಿಗೆ 5,000 ಕೊಟ್ಟು 5 ವರ್ಷ ಆಯ್ತು ಕಲ, ಈ ನನ್ನ ಮಗ ಅಷ್ಟು ಬಡ್ಡಿ ಕೊಡ್ಲಿಲ್ಲ ಅಂತ. ಅಯ್ಯೋ ದುಡ್ಡಿನ ಮನೆ ಹಾಳಾಗ 13 ಓಟವೇ ಬೀಳುವಂತ ದಬಾರ್ ಬಿದ್ದೋಗ್ಬಿಟ್ಟ. ಸೈಟ್ನು ಚೈನು ಅಡ ಮಾಡಿಸಿದ್ರು, ಬೀಳಬಾರ್ದರು ಕಾಲಿಗೆಲ್ಲ ಬೀಳಿಸಿದ್ರು, 130 ಸೋಲ್ಸ್ಬಿಟ್ಟು ಮನೆ ಸೇರಿಸ್ಬಿಟ್ರು. ಎಲೆಕ್ಷನ್ ಅಂದ್ರೆ ಚಳಿಗಾಲ ಬರೋ ಮಾಡ್ಬಿಟ್ರಪ್ಪ. ಈ ಜೋಕ್ಸ್ ಹೇಳಿದ್ದೆ ಮೊಬೈಲು. ನನಗೆ ಮೊದಲು ಫೋನ್ ಬಂದದ್ದು ಎಲ್ಲಿಂದ ಅಂದ್ರೆ ಹೊಸಕೋಟೆಯಿಂದ. MTB Nagarajanna phone ಮಾಡಿದ್ರು. ನನ್ನ ಕತೆ ನಿಂಗೆ ಗೊತ್ತಾಯ್ತು ಅಂದ್ರು. ಇದೇನಣ್ಣ ಅಂದೆ. ನನ್ನ ಹೆಂಡತಿ ಬಂದು ಹೇಳ್ತಾಳೆ ಕಣಪ್ಪ, ನಿನ್ನ ಕತೆ ಯಾರು ಹೇಳೋರು ನೋಡು ಅಂತ ಅಂದ್ರು. ಅಯ್ಯೋ ಇಲ್ಲ ಮಾಡಲ್ಲ ಇಲ್ಲ ಪಟ್ಟಣ, ನೀವು ಗೆಲ್ಲಿಸ್ತೀರಿ ಕಣ ಬಿಟ್ಟಿರ. ಪ್ರಕಾಶ್ ಅಣ್ಣ ಅದ್ದೂರಾಗಿ ಗೆಲ್ತಾರೆ ಗೆಲುವಾಗಲಿ ಪ್ರಕಾಶ್ ಅಣ್ಣಗೆ ಖಂಡಿತವಾಗಿ. ಅದಕ್ಕೆ ಹೊಗಳಿಕೆ ಒಂದು ಅಧಿಕಾರ ಅಂತಿದೆ ರೀ. ಯಾವ್ದು ಗೊತ್ತಾ? ಹಾಗೆ ನೋಡ್ಕೊಂಡ್ ಬಂತಿರಲ್ಲ ನೀವೆಲ್ಲ ಕ್ಷೇತ್ರದಾದ್ಯಂತ. ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು 250 ಬೆಡ್ಡಿನ ಹಾಸ್ಪಿಟ್ಲ್ ಆಗ್ತಾ ಇದೆ ನಮ್ಮ ಉಲ್ಲಾಳದಲ್ಲಿ ಅಂತ. ಅದು ಕಣ್ರಿ, ಅದು ಕೇಳೋ ಅಧಿಕಾರ. ಒಂದು ಓಟ್ ಹಾಕೋಣ ನೋಡ್ರ, ನಿಮಗೋಸ್ಕರ ಮಾಡ್ತಿದ್ದೀನಿ.